ಮಕ್ಕಳಿಗೆ ರಾಗಿ ತಿನ್ನಿಸೋದ್ರಿಂದ ಅವರ ಮೆದುಳು ಚುರುಕಾಗುತ್ತೆ, ಅವರ ಚಯಾಪಚಯ ಶಕ್ತಿ ಸುಧಾರಿಸೋದಲ್ಲದೆ ರೋಗ ನಿರೋಧಕ ಶಕ್ತಿ ಉತ್ತಮವಾಗಿರುತ್ತೆ ಎನ್ನುತ್ತಾರೆ ಪೌಷ್ಟಿಕ ತಜ್ಞೆ. ರಾಗಿಯು ಪ್ರಬಲ ಪೋಷಕಾಂಶಗಳು, ಹಲವಾರು ಆರೋಗ್ಯ ಪ್ರಯೋಜನಗಳು ಮತ್ತು ಉತ್ತಮ ಸ್ಮರಣಶಕ್ತಿ ಬೆಳವಣಿಗೆಗೆ ಸಹಾಯ ಮಾಡುವ ಮತ್ತು ಅರಿವಿನ ಕಾರ್ಯವನ್ನ ಹೆಚ್ಚಿಸಲು ಸಹಾಯ ಮಾಡುವ ಉತ್ಕರ್ಷಣ ನಿರೋಧಕಗಳಿಗೆ ಹೆಸರುವಾಸಿಯಾಗಿದೆ. ಆದರೆ ಇದನ್ನು ದೈನಂದಿನ ಆಹಾರ ಕ್ರಮಕ್ಕೆ ಪರಿಪೂರ್ಣ ಸೇರ್ಪಡೆಯನ್ನಾಗಿ ಮಾಡುವುದು ಅದರ ಹೆಚ್ಚಿನ ಪೌಷ್ಟಿಕಾಂಶದ ಮೌಲ್ಯವಾಗಿದೆ. ಇದು ಪೂರಕಗಳಿಗಿಂತಲೂ ಉತ್ತಮವಾಗಿದೆ, ಯಾಕೆಂದ್ರೆ ಇದು ಮೆದುಳಿನ ಆರೋಗ್ಯ ಮತ್ತು ಕಾರ್ಯವನ್ನ ಹೆಚ್ಚಿಸಲು ಸಹಾಯ ಮಾಡುತ್ತದೆ, ಜೊತೆಗೆ ಒಟ್ಟಾರೆ ರೋಗ ನಿರೋಧಕ ಶಕ್ತಿ ಮತ್ತು ಚಯಾಪಚಯ ಸ್ಥಿತಿಯನ್ನ ಸುಧಾರಿಸುತ್ತದೆ. ರಾಗಿಯನ್ನು ಹೆಚ್ಚಾಗಿ ಮಕ್ಕಳಿಗಾಗಿ ಉದ್ದೇಶಿಸಲಾದ ಮೆದುಳಿಗೆ ಸ್ನೇಹಿ ಧಾನ್ಯವಾಗಿದೆ. ಇದು ಮಗುವಿನ ಐಕ್ಯೂ ಅನ್ನ ತಕ್ಷಣವೇ ಹೆಚ್ಚಿಸುವ ಪವಾಡ ಆಹಾರವಲ್ಲದಿದ್ರೂ ರಾಗಿಯು ಮೆದುಳಿನ ಬೆಳವಣಿಗೆ ಮತ್ತು ಮಕ್ಕಳಲ್ಲಿ ಉತ್ತಮ ಅರಿವಿಗೆ ಅಗತ್ಯವಾದ ವಿವಿಧ ಪೋಷಕಾಂಶಗಳನ್ನ ನೀಡುತ್ತದೆ ಎನ್ನಲಾಗುತ್ತೆ. ಹೆಚ್ಚಿನ ಪ್ರಮಾಣದ ಕಬ್ಬಿಣದ ಅಂಶವು ರಾಗಿಯ ಅತ್ಯಂತ ಅಗತ್ಯ ಲಕ್ಷಣಗಳಲ್ಲಿ ಒಂದಾಗಿದೆ. ಮೆದುಳಿಗೆ ಆಮ್ಲಜನಕವನ್ನ ಸಾಗಿಸುವ ಪ್ರಕ್ರಿಯೆಯಲ್ಲಿ ಕಬ್ಬಿಣವು ಪ್ರಮುಖ ಅಂಶವಾಗಿದೆ. ಚಿಕ್ಕ ಮಕ್ಕಳ ವಿಷಯಕ್ಕೆ ಬಂದಾಗ ಕಬ್ಬಿಣದ ಕೊರತೆಯು ಕಡಿಮೆ ಗಮನ ಅವಧಿ, ದುರ್ಬಲ ಸ್ಮರಣಶಕ್ತಿ ಮತ್ತು ಕಲಿಕಾ ಸಾಮರ್ಥ್ಯದ ಕೊರತೆಯೊಂದಿಗೆ ಸಂಬಂಧ ಹೊಂದಿರಬಹುದು. ರಾಗಿಯ ನಿಯಮಿತ ಸೇವನೆಯು ದೇಹದಲ್ಲಿ ಕಬ್ಬಿಣದ ಮಟ್ಟವನ್ನ ಸ್ವೀಕಾರಾರ್ಹವಾಗಿಡಲು ಮಾತ್ರವಲ್ಲದೆ ಪರೋಕ್ಷವಾಗಿ ಏಕಾಗ್ರತೆ ಮತ್ತು ಜಾಗರೂಕತೆಯ ಮಟ್ಟವನ್ನ ಹೆಚ್ಚಿಸುತ್ತೆ. ರಾಗಿಯಲ್ಲಿರುವ ಟ್ರಿಪ್ಟೋಫಾನ್ ಎಂದು ಕರೆಯಲ್ಪಡುವ ಸಂಯುಕ್ತವು ಮೂಲತಃ ಸಿರೋಟೋನಿನ್ಗೆ ಪೂರ್ವಗಾಮಿಯಾಗಿದ್ದು, ಅದು ಮನಸ್ಥಿತಿ ನಿಯಂತ್ರಣ, ನಿದ್ರೆಯ ಗುಣಮಟ್ಟ ಮತ್ತು ಕಲಿಕೆಗೆ ಅಗತ್ಯವಾದ ಅರಿವಿನ ಗಮನವನ್ನ ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಇದಲ್ಲದೆ ಮೆಥಿಯೋನಿನ್ ಮತ್ತು ಲೆಸಿಥಿನ್ನಂತಹ ಸಂಯುಕ್ತಗಳನ್ನು ಪ್ರತಿದಿನ ಸೇವಿಸಿದಾಗ ಸ್ಮರಣಶಕ್ತಿ ರಚನೆ ಮತ್ತು ನರಗಳ ಸುತ್ತಲಿನ ಮೈಲಿನ್ ಪೊರೆ ಬೆಳವಣಿಗೆಗೆ ಸಹಕಾರಿಯಾಗುತ್ತೆ. ರಾಗಿ ಸಂಕೀರ್ಣ ಕಾರ್ಬೋಹೈಡ್ರೇಟ್ಗಳ ಅತ್ಯುತ್ತಮ ಮೂಲವಾಗಿದೆ. ಹೀಗಾಗಿ ಮೆದುಳು ತನ್ನ ಮುಖ್ಯ ಶಕ್ತಿಯ ಮೂಲವಾಗಿ ಗ್ಲೂಕೋಸ್ ಅನ್ನ ಅವಲಂಬಿಸದೆ ಮತ್ತು ಪ್ರತಿಯಾಗಿ ಸಂಕೀರ್ಣ ಕಾರ್ಬೋಹೈಡ್ರೇಟ್ಗಳು ನಿಧಾನವಾಗಿ ಮತ್ತು ಸಮರೀತಿಯಲ್ಲಿ ಗ್ಲೂಕೋಸ್ ಅನ್ನ ಒದಗಿಸುತ್ತೆ. ಈ ಗ್ಲೂಕೋಸ್ ಬಿಡುಗಡೆಯು ಶಕ್ತಿಯ ಮಟ್ಟವನ್ನ ಸ್ಥಿರವಾಗಿರಿಸುತ್ತದೆ. ಇದರಿಂದಾಗಿ ಹಗಲಿನಲ್ಲಿ ಮಗುವಿನ ಏಕಾಗ್ರತೆ ಮತ್ತು ಕಲಿಕೆಯ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುವ ಹಠಾತ್ ಆಯಾಸ ಅಥವಾ ಕಿರಿಕಿರಿಯನ್ನು ತಪ್ಪಿಸುತ್ತದೆ. ಇನ್ನೊಂದು ಪ್ರಮುಖ ಪ್ರಯೋಜನವೇನ್ ಗೊತ್ತಾ? ಅದರ ಸಂಯೋಜನೆಯಲ್ಲಿ ಕ್ಯಾಲ್ಸಿಯಂ ಮತ್ತು ಮೆಗ್ನೀಷಿಯಂ ಸಮೃದ್ಧವಾಗಿ ಇರುವುದು. ಈ ಎರಡು ಖನಿಜಗಳು ನರ ಸಂಕೇತಗಳು ಮತ್ತು ಮೆದುಳಿನ ಸಂಕೇತಗಳ ಪ್ರಸರಣದಲ್ಲಿ ಸಹಾಯ ಮಾಡುತ್ತವೆ. ಇದು ಕಲಿಕೆ, ಸ್ಮರಣಶಕ್ತಿ ಬೆಳವಣಿಗೆಗೆ ಮತ್ತು ಒಟ್ಟಾರೆ ಮೆದುಳಿನ ಪುನರ್ರಚನೆಗೆ ಅತ್ಯಗತ್ಯ. ನಿರ್ದಿಷ್ಟವಾಗಿ ಮೆಗ್ನೀಷಿಯಂ ಹೆಚ್ಚಿದ ಏಕಾಗ್ರತೆ ಮತ್ತು ಮಾನಸಿಕ ಒತ್ತಡವನ್ನ ಕಡಿಮೆ ಮಾಡುತ್ತದೆ.